ಓಂ ನಮಃ ಶಿವಾಯ. ತುಂಬ ಸಮಯದ ನಂತರ ನಾವು ಮಂತ್ರ ಸಾಧನೆಯಲ್ಲಿ ತೊಡಗಿದ್ದರಿಂದ ವಿಡಿಯೋ ಮಾಡೋಕ್ಕೆ ಮಾಡೋದಕ್ಕೆ ಆಗಿರಲಿಲ್ಲ. ಸ್ವಲ್ಪ ಬಿಡುವಾಗಿದ್ದರಿಂದ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಕಾಣಿಸ್ತಾ ಇರತಕ್ಕಂತಹ ಆಯುರ್ವೇದದ ಗುಟಿಕಗಳಿವು. ನಾವೇನೋ ದೇಹದ ನೋವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಪೇನ್ ಕಿಲ್ಲರ್ಸ್ಗಳನ್ನು ತಗೊಳ್ತೀವಿ. ಅವುಗಳಿಗೆ ಸಮನಾಗಿ ಅಷ್ಟೇ ವೇಗವಾಗಿ, ತ್ವರಿತವಾಗಿ, ಪರಿಣಾಮಕಾರಿಯಾಗಿ ನೋವನ್ನು ಕಡಿಮೆ ಮಾಡ್ತಕ್ಕಂತಹ ಆಯುರ್ವೇದದ ಗುಟಿಕಗಳಿವು. ಏನು ಅಲೋ ಅಲೋಪೆಥಿಕ್ ಮೆಡಿಸಿನ್ಸ್ ಏನು ಪೇನ್ ಕಿಲ್ಲರ್ಸ್ ತಗೊಳ್ತೀವಿ, ಅದರಲ್ಲಿ ಸೈಡ್ ಎಫೆಕ್ಟ್ಸ್ಗಳ ಭಯ ಇರೋದರಿಂದ ಆಯುರ್ವೇದದ ಗುಟಿಕೆಗಳಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ಗಳ ಭಯ ಇಲ್ಲದೇ ಇರೋದರಿಂದ ನಾವು ಈ ಒಂದು ಆಯುರ್ವೇದವನ್ನು ಬಳಸ್ಕೊಳ್ತೀವಿ. ಪೇನ್ ಕಿಲ್ಲರ್ಸ್ಗಳು ಎಷ್ಟು ವೇಗವಾಗಿ ಕೆಲಸ ಮಾಡ್ತವೋ ಅಷ್ಟೇ ವೇಗವಾಗಿ ಕಾರ್ಯವನ್ನು ಮಾಡ್ತವೆ. ಜೊತೆಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೇ ಇರೋದರಿಂದ ಇವುಗಳನ್ನು ನಾವು ಬಳಸ್ತೀವಿ. ಇವಾಗೆಲ್ಲ ಪ್ರತಿಯೊಂದು ಮನೆಯಲ್ಲಿ ಒಬ್ಬರಿಗಾದರೂ ಸಹ ಈ ಮಂಡಿ ನೋವು, ಬೆನ್ನು ನೋವು, ಸೊಂಟ ನೋವು ಈ ಥರ ಸಮಸ್ಯೆ ಪ್ರತಿಯೊಬ್ಬ ಪ್ರತಿಯೊಂದು ಮನೆಯಲ್ಲಿ ಸಾಮಾನ್ಯವಾಗಿ ಕಾಣಸಿಗುತ್ತೆ. ಈ ಥರ ದೇಹದ ಯಾವುದೇ ಜಾಯಿಂಟ್ಸಲ್ಲಿ ನೋವಿರಲಿ, ಅವು ಆ ನೋವುಗಳನ್ನು ತ್ವರಿತವಾಗಿ ಶಮನ ಮಾಡೋದಕ್ಕೆ ಈ ಒಂದು ಗುಟಿಕೆಗಳು ಸಹಾಯ ಮಾಡ್ತವೆ. ವಿತಿನ್ ಅರ್ಧ ಒಂದು ಗಂಟೆ ಒಳಗಡೆ ಆ ನೋವು ಕಡಿಮೆ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಏನು ಪೇನ್ ಕಿಲ್ಲರ್ಸ್ಗಳೇನು ನುಂಗ್ತೀವಿ, ಅವುಗಳಷ್ಟೇ ವೇಗವಾಗಿ ಇಮ್ಮಿಡಿಯೇಟಾಗಿ ನೋವನ್ನು ಕಡಿಮೆ ಮಾಡತಕ್ಕಂಥ ಶಕ್ತಿ ಇದಕ್ಕಿದೆ. ಕಳೆದ ಹತ್ತು ವರ್ಷಗಳಿಂದ ನಾವು ಯಾವುದೇ ರೀತಿಯ ಪೇನ್ ಕಿಲ್ಲರ್ಸ್ಗಳನ್ನು ತಗೊಳ್ಳೋದಿಲ್ಲ. ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಬಂಧು ಬಾಂಧವರು ನಾವು ಈ ಒಂದು ಗುಟಿಕವನ್ನೇ ಬಳಸಿ ಈ ನೋವುಗಳಿಗೆ ಯಾವುದೇ ರೀತಿಯ ಏನು ಅಡ್ಡ ಪರಿಣಾಮಗಳಿರ್ತಕ್ಕಂತಹ ಈ ಅಲೋಪತಿ ಮೆಡಿಸಿನ್ಸ್ಗಳನ್ನು ನಾವು ತಗೊಳ್ಳೋದಲ್ಲೇ ಈ ಆಯುರ್ವೇದವನ್ನು ಬಳಸ್ಕೊಳ್ತೀವಿ. ಇದರ ಜೊತೆಯಲ್ಲಿ ಹೊರಗಡೆ ಹಚ್ಚೋದಕ್ಕೆ ಈ ಒಂದು ಆಯಿಲನ್ನು ನಾವು ಬಳಸ್ಕೊಳ್ತೀವಿ. ಅಂದರೆ ಎಲ್ಲಿ ನೋವಿರುತ್ತೋ ಆ ನೋವು ಆ ನೋ ಆ ಭಾಗಕ್ಕೆ ಈ ಆಯಿಲನ್ನು ಹಚ್ಕೊಳ್ತಕ್ಕಂಥದ್ದು. ಮೊದಲ ದಿನದಿಂದಲೇ ಅದು ನೋವು ಎಷ್ಟೇ ಹಳೆಯದಿರಲಿ, ಎಷ್ಟೇ ತೀವ್ರವಾಗಿರಲಿ, ಮೊದಲ ದಿನದಿಂದಲೇ ನೋವು ಕಡಿಮೆ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಇದನ್ನು ಯಾರೆಲ್ಲ ಬಳಸ್ಬೋದು ಅಂತ ಹೇಳಿದ್ರೆ, ಯಾರ ಯಾರಿಗೆಲ್ಲ ನಮ್ಮಲ್ಲಿ ಜಾಯಿಂಟ್ ಪೇನ್ಗಳಿರುತ್ತೆ, ಮೈಯಲ್ಲಿ ನೋವಿರುತ್ತೆ, ಕುತ್ತಿಗೆ, ಬೆನ್ನು, ನರಗಳ ಸೆಳೆತ, ಯಾವುದೇ ರೀತಿಯ ಸಂಧಿವಾತ ಅಂದರೆ ಆರ್ಥರೈಟಿಸ್ ಎಂದು ಕರಿತೀವಿ, ಆರ್ಥರೈಟಿಸ್ ಕಾಯಿಲೆಗಳಿಗೆ, ಈ ಒಂದು ಗುಟಿಕವನ್ನು ನೋವು ಶಮನಕ್ಕಾಗಿ ನಾವು ಬಳಸ್ತೀವಿ. ತಕ್ಷಣ ಅಂದರೆ ಇಮ್ಮಿಡಿಯೇಟಾಗಿ ನೋವನ್ನು ಶಮನ ಮಾಡ್ತಕ್ಕಂತಹ ಒಂದು ಆಯುರ್ವೇದದ ಗುಟಿಕ ಇದು. ಹೀಗೆ ನಮ್ಮ ದೇಶದಲ್ಲಿ ಲಕ್ಷಾಂತರ ಜನ ಆಯುರ್ವೇದವನ್ನು ತಮ್ಮ ಜೀವನದ ಭಾಗವಾಗಿ ಮಾಡಿಕೊಂಡು ನೋವು ಮುಕ್ತ ಜೀವನವನ್ನು ನಡೆಸ್ತಾ ಇದ್ದಾರೆ. ನನ್ನ ಕಾರ್ಯ ಪರಿಣಾಮಕಾರಿಯಾಗಿರ್ತಕ್ಕಂತಹ ಇಂತಹ ಉಪ ಉಪಯುಕ್ತ ಮಾಹಿತಿಯನ್ನು ತಲುಪಿಸುವಂಥದ್ದು, ಅವುಗಳನ್ನು ಅಳವಡಿಸ್ಕೊಳ್ಳೋದು ಬಿಡೋದು ಆಯಾ ವ್ಯಕ್ತಿಗಳಿಗೆ ಬಿಟ್ಟಂಥ ವಿಷಯ. ಹೆಚ್ಚಿನ ಮಾಹಿತಿಗಾಗಿ ನನ್ನ mobile number seven zero double two zero seven zero two eight seven ಈ ನಂಬರ್ಗೆ ನೀವು ಕರೆ ಮಾಡ್ಬೋದು. ಇದನ್ನು ಮತ್ತೆ ಯಾರೆಲ್ಲ ಬಳಸ್ಕೊಳ್ಬೋದು ಅಂತೇಳಿದ್ರೆ, ಯಾರೆಲ್ಲ ಆಯುರ್ವೇದ ವೈದ್ಯರಿರ್ತಾರೆ, ತಮ್ಮಲ್ಲಿ ಬರ್ತಕ್ಕಂಥ ಪೇಷಂಟ್ಸ್ಗಳ ಈ ನೋವನ್ನು ತಕ್ಷಣ ಕಡಿಮೆ ಮಾಡಬೇಕು ಅಂದರೆ ಯಾವುದೇ ರೀತಿ ಪೇನ್ ಕಿಲ್ಲರ್ಸ್ಗಳು ಕೊಡದಂಗೆ ಅವುಗಳಷ್ಟೇ ಪರಿಣಾಮಕಾರಿಯಾಗಿ ತಮ್ಮಲ್ಲಿ ಬರ್ತಕ್ಕಂಥ ಪೇಷಂಟ್ಸ್ಗಳ ನೋವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಗುಟಿಕವನ್ನು ನಾವು ಬಳಸ್ಕೊಳ್ಬೋದು. ಜೊತೆಲಿ ಯಾರೆಲ್ಲ ಪಾರಂಪರಿಕ ವೈದ್ಯರಿರ್ತಾರೆ ಅಂಥವರು ಸಹ ಇದನ್ನು ಬಳಸ್ಕೊಳ್ಬೋದು. ಜೊತೆಲಿ ಯಾರೆಲ್ಲ ಜಾಯಿಂಟ್ಸ್ ಅಂದರೆ ಆರ್ಥೈಟಿಕ್ಸ್ ಕಾಯಿಲೆಯಿಂದ ನರಳುತ್ತಿರ್ತಾರೆ ಅಂಥವರು ಇವುಗಳು ಇದರ ಲಾಭವನ್ನು ಪಡ್ಕೊಳ್ಬೋದು. ಇಲ್ಲಿವರೆಗೆ ನಾವು ಎಷ್ಟೇ ಏನೆಲ್ಲ ನಾವು ನಮ್ಮಲ್ಲಿ ಇದನ್ನು ತಗೊಂಡಿದ್ದೀವಿ, ನಾವು ಬಳಸ್ತಾ ಇದ್ದೀವಿ, ಇಲ್ಲಿವರೆಗೂ ನಮ್ಮಲ್ಲಿ ಯಾರಿಗೂ ಸೈಡ್ ಎಫೆಕ್ಟ್ಸ್ ಆಗಿಲ್ಲ ಅಥವಾ ಯಾವುದೇ ಯಾವುದೇ ಯಾರಿಗೂ ವರ್ಕ್ ಆಗಿಲ್ಲ ಅನ್ನೋ ಒಂದು ಯಾವುದೇ ರೀತಿ ಪ್ರಶ್ನೆಗಳು ಉದ್ಭವ ಆಗಿಲ್ಲ. ಅಂದರೆ ಪ್ರತಿಯೊಬ್ಬರಿಗೂ ಸಹ ಇದು ತಕ್ಷಣ ನೋವನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಈ ಒಂದು ಗುಟಿಕೆಗಳಿಗೆ ಇದ್ದಾವೆ. ಸೊ ಇಂತಹ ಶಕ್ತಿಶಾಲಿ ಪರಿಣಾಮಕಾರಿಯಾಗಿರ್ತಕ್ಕಂತಹ ಆಯುರ್ವೇದವನ್ನು ನಮ್ಮ ಜೀವನದ ಭಾಗವಾಗಿ ಅಳವಡಿಸ್ಕೊಂಡ್ರೆ ನೋವು ಮುಕ್ತ ಜೀವನವನ್ನು ನಾವು ಅನುಭವಿಸ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟು. ದೇವರೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಸಂತೋಷ ನೀಡಲಿ. ಓಂ ನಮಃ ಶಿವಾಯ.